ಏ ಆನಂದ್,
ಸೂರ್ಯ, ಸೂರ್ಯ, ಏನೋ ನಿನ್ ಕೋಪ ಇನ್ನೂ ಕಡಿಮೆ ಆಗಿಲ್ವೇನೋ?
ಏ ಆನಂದ್, ನಿನ್ನ ನನ್ನ ಮಾವ ಅಂತ ಹೇಳ್ಕೊಳಕ್ಕೆ ಏಸ್ಕೆ ಆಗುತ್ತ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋ ನೀತಿಗೆಟ್ಟ ನಾಯಿ ಅಂತ ತಿಳ್ಕೊಂಡಿರ್ಲಿಲ್ಲ. ನಮ್ಮ ಆಫೀಸ್ನಲ್ಲಿ ಹಣ ಕದಿಯೋ ಕದೀಮ ಅಂತಾನು ತಿಳ್ಕೊಂಡಿರ್ಲಿಲ್ಲ.
ಸೂರ್ಯ, ಆನಂದ್ ಏನ್ ಮಾಡ್ದ ಅಂತ ಆಮೇಲೆ ಈ ರೀತಿ ರೇಗಾಡ್ತಾ ಇದೀಯಾ? ನಾಲ್ಗೆ ಮೇಲೆ ನಿಗಾ ಇರ್ಲಿ.
ಏನ್ ತಪ್ಪು ಮಾಡ್ದ ಅಂತ ಕೇಳ್ತಾ ಇದ್ದೀರಾ? ನಮ್ ಫ್ಯಾಕ್ಟ್ರಿನಲ್ಲಿ ದುಡ್ಡು ಕಟ್ಟಕ್ಕೆ ಅಂತ ತಂದಿಟ್ಟು ದುಡ್ಡನ್ನ ಕದ್ದು ತಂದ್ ರೂಮ್ ನಲ್ಲಿ ಇಟ್ಕೊಂಡು ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಾನೆ. ಇದಕ್ಕಿಂತ ತಪ್ಪಬೇಕಾಕ?
ಸೂರ್ಯ, ನಿನ್ಗೆ ಆಫೀಸಲ್ಲೇ ಹೇಳಿದ್ದೀನಿ, ನಾನು ಆ ಹಣನ ಕದ್ದಿಲ್ಲ ಕಣಪ್ಪ. ನಾನು ಕಳ್ಳತನ ಮಾಡುವಷ್ಟು ಅಯೋಗ್ಯನಲ್ಲ ಕಣೋ. ನನ್ನನ್ನು ನಂಬು ಸೂರ್ಯ, ನಂಬು.
ನಂಬೋದಕ್ಕೆ ಆಯ್ತಲ್ಲಪ್ಪ ನಮ್ ದ್ರೋಹ. ಮಾಡೋದೆಲ್ಲ ಮಾಡಿ ಮಳ್ಳನ್ ತರ ಪೋಸ್ ಕೊಡ್ಬೇಡ. ನೀನೇ ಆಗಿದ್ ನೀನೇ ತಪ್ಪು ಮಾಡಿದೀನಿ ಅಂತ ಒಪ್ಕೋ, ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಟ್ಟು ಸತ್ಯನ ಹೊರ ತರ್ಬೇಕಾಗುತ್ತ.
ಸೂರ್ಯ, ಏನ್ ಹೇಳ್ತಾ ಇದೀಯಾ? ಈ ಅಯೋಗ್ಯ ಕಳ್ತನ ಮಾಡದ್ನ, ಈ ಮಾನವಂತನ ಮಾನ ಮರ್ಯಾದನ ಹರಾಜಾಕ್ಬಿಟ್ನ. ಅಯ್ಯೋ ದೇವರೇ, ಈ ಕಡು ಸತ್ಯವನ್ನ ನಾನು ಯಾವ ರೀತಿ ಅರಗಿಸಿಕೊಳ್ಳಿ? ಸತ್ಯ ನಿಷ್ಠೆ ಎಂಬ ಅಮೃತವನ್ನು ನೀಡಿ ಬೆಳೆಸಿದೆ. ಆದರೆ ನನ್ನ ತಾಯಿಯ ಗರ್ಭದಲ್ಲಿ ಇಂಥ ಕೆಟ್ಟ ಮಗನಿಗೆ ಜನ್ಮ ಕೊಡಿಸಿದೀಯಾ?
ಅಣ್ಣ,
ಮಾಡುದೆಲ್ಲ ಮಾಡಿ ಮೊಸಳೆ ಕಣ್ಣೀರು ಹಾಕ್ತಿದ್ದೀನಿ.
ಇಲ್ಲ ಅಣ್ಣ.
ಕಳ್ಬಿಡ್ವಾ, ನೀನ್ ಬದುಕಿರ್ಬಾರ್ದು, ನೀನ್ ಬದುಕಿರ್ಬಾರ್ದು, ನೀನ್ ಬದುಕಿರ್ಬಾರ್ದು.
ಚಿಕ್ಕಪ್ಪ, ಚಿಕ್ಕಪ್ಪ, ಬಿಡಿ ಚಿಕ್ಕಪ್ಪ. ರೀ, ಯಾಕ್ರಿ ಯಾಕ್ರಿ ಮನ್ಸನ್ನ ಇಷ್ಟೊಂದು ಕಲ್ ಮಾಡ್ಕೊಳ್ತಾ ಇದ್ದೀರಾ? ನಿರಪರಾಧಿನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿ ಈ ರೀತಿ ಹಾಡ್ಬೇಡ್ರಿ. ನೋಡಿ, ಇದ್ರಲ್ಲಿ ಏನೋ ಸಂಚಿದೆ, ಅದನ್ನ ಏನಂತ ವಿಚಾರ ಮಾಡ್ದೆ ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ.
ಅಕ್ಕ, ನಿಮ್ ಮಾತನಾಡ್ತಾ ನಾನೇ ಏನೋ ಸಂಚು ಮಾಡಿ ಇವನನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿದೀನಿ ಅಂತನಾ?
ಯಾಕೋ ಕುಂಬಳಕಾಯಿ ಕಳ್ಳ ಅಂದ್ರೆ ಹೇಗೆ ಉಡ್ಕೊಂಡು ಯಾಕೆ ನೋಡ್ಕೊಳ್ತಾ ಇದೀಯಾ? ಅಕಸ್ಮಾತ್ ಯಾರೋ ದುಡ್ಡು ಕದ್ದು ಆನಂದ್ ರೂಮಲ್ಲಿ ಇಟ್ಟಿದ್ರೆ ಹೇಗೋ ಗೊತ್ತಾಗುತ್ತೆ?
ಅಕ್ಕ, ನೀನ್ ತಮ್ಮ ಅಷ್ಟೊಂದು ಮುಟ್ಟಾಳ ಅಂತ ತಿಳ್ಕೊಂಡ್ಬೇಡ.
ಆಫೀಸ್ನಲ್ಲಿ ಎಲ್ರೂ ವಿಚಾರಣೆ ಮಾಡಿದ್ದೀನಿ. ಅವರೆಲ್ಲ ದೂರ ಹೇಳುದು ಈ ಕಳ್ಳನ ಮೇಲೆ. ನೀವು ಇವನ್ ಪರ ವಹಿಸ್ಕೊಂಡು ಮಾತಾಡ್ಬೇಡಿ, ಇವನೇ ಕಳ್ತನ ಮಾಡಿರೋದು.
ಸೂರ್ಯ, ಮಾತ್ ಮಾತಿಗೂ ಕಳ್ಳ ಕಳ್ಳ ಅಂತ ಕರಿಬೇಡ ಕಣೋ. ನನಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಕಣೋ. ಕಪಟ, ಮೋಸ, ವಂಚನೆ ಮಾಡೋನಲ್ಲ. ತಂದೆ ತಾಯಿ ಇಲ್ಲದ ತಬ್ಬಲಿಯಾದರೂ ಆ ನನ್ನ ತಂದೆ ತಾಯಿ ಹೆಸರಿಗೆ ಕಳಂಕ ಬರೋ ರೀತಿ ನಾನು ಯಾವ ಕೆಲಸನೂ ಮಾಡೋದಿಲ್ಲ ಕಣೋ.
ಹೌದು ರೀ, ಆನಂದ್ ಯಾವುದೇ ಕಾರಣಕ್ಕೂ ಕಳ್ತನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕಳ್ತನದ ಹಾದಿಲಿ ನಡೆಯೋರು ಅಲ್ಲ, ಮಾನನೇ ಪ್ರಾಣ ಅಂತ ತಿಳ್ಕೊಂಡು ಬದುಕೋ ಅಂತವ್ರು. ನೋಡಿ, ಇವರು ಕಳ್ತನ ಮಾಡಿರೋದಕ್ಕೆ ನನಗಿನ್ನ ಹೆಚ್ಚಾಗಿ ಆನಂದ್ ಬಗ್ಗೆ ನಿಮ್ಗೆ ಗೊತ್ತಿದೆ. ದಯವಿಟ್ಟು ಯೋಚನೆ ಮಾಡಿ, ಈ ರೀತಿ ಎಲ್ಲ ಮಾತಾಡಬೇಡಿ.
ಏಯ್ ಸಾಕ್ ಮುಚ್ಚ ಬಾಯಿನ. ಓ ದೊಡ್ಡ ಮನೆ ಯಜಮಾನೆ, ನನಗೆ ಬುದ್ಧಿ ಹೇಳೋದಕ್ ಬರ್ತೀಯಾ? ಮಾವ, ಕಳ್ತನ ಮಾಡಿ ಸಿಕ್ಬಿದ್ದೀರಿ, ಇವನ್ನ ರಕ್ಷಣೆ ಕೊಡ್ತೀರೋ ಇಲ್ಲ ಶಿಕ್ಷೆ ಕೊಡ್ತೀರೋ ನೀವೇ ತೀರ್ಮಾನ ಮಾಡಿ.
ಜನ್ಮ ಕೊಟ್ಟ ತಂದೆ ತಾಯಿಗೆ ಮೋಸ ಮಾಡಿ ಉಂಡ ಮನೆಗೆ ಜಂತಿ ಅನ್ಸೋರ್ಗೆ, ಪ್ರೀತಿ ವಿಶ್ವಾಸ ಹಂಚ್ಕೊಂಡವ್ರ ಮನ್ಸಿಗೆ ಬೆಂಕಿ ಹಚ್ಚೋರ್ಗೆ, ಕನಿಕರ ತೋರ್ದ್ರೆ ವಿಷ ಸರ್ಪಕ್ಕೆ ಹಾಲು ಉಣಿಸಿದಂತೆ.
ಅಣ್ಣ,
ಇಂಥ ವಿಶ್ವಾಸಘಾತಕರನ್ನ ಸುಮ್ಮನೆ ಬಿಡಬಾರ್ದು. ಈ ಪಾಪಿಯನ್ನು ಕತ್ತಿಡ್ದು ಮನೆಯಿಂದ ಆಚೆ ತಳ್ಳು.
ಅಣ್ಣ.
ರೀ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನೋಡಿ, ಆನಂದ್ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ಈ ಮನೆಗೆ ನೀವು ಈ ರೀತಿ ಮಾತಾಡ್ಬಾರ್ದು. ನೋಡು ಸೂರ್ಯ, ನಿನ್ ಕೈ ಮುಗಿತೀನಿ ಕಣೋ. ಮತ್ತೆ ನೊಂದಿರೋ ಗಾಯದ ಮೇಲೆ ಬೆಂಕಿ ಹಚ್ಚಿ ಈ ಕುಟುಂಬದ ಮೇಲೆ ಯಾವುದೇ ದೃಷ್ಟಿನ ಬೀಳ್ಬೇಡ, ಓಡಿ ಹೋಗ್ಬೇಡ ಕಣೋ.
ಏಯ್, ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಇದು ಕಳ್ಳಕಾಕರ ಮನೆಯಲ್ಲ, ನ್ಯಾಯ ನೀತಿಗೆ ಬೆಲೆ ಕೊಡುವ ಗೌರವಸ್ಥರ ಮನೆತನ. ಇಲ್ಲಿ ಕಳ್ಳಕಾಕರಿಗೆ ಜಾಗವಿಲ್ಲ. ಉಪ್ಪಿನ ಮೇಲೆ ನೀರು ಕುಡಿಲೇಬೇಕು, ಮಾಡಿ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು.
ನೋಡಿ, ಯಾಕ್ರಿ ಹಿಂಗ್ ಮಾತಾಡ್ತಿದ್ದೀರಾ? ಚಿಕ್ಕಮ್ಮ ಹೇಳ್ತಿರೋ ಮಾತನ್ನ ಕೇಳಿ. ಯಾವುದೇ ಕಾರಣಕ್ಕೂ ಒಡೆದೋಗಿರೋ ಕನ್ನಡಿನ ಹೇಗೆ ಒಂದ್ ಮಾಡೋದಿಕ್ಕಾಗಲ್ವೋ ಹಾಗೆ ಹೊಡೆದ ಮನಸ್ಸುಗಳನ್ನ ಒಂದ್ ಮಾಡೋದಿಕ್ಕೂ ಆಗಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಣ್ಣಿಗೆ ಮುಗ್ಬಿಡ್ಬೇಡಿ.
ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಇಲ್ಲಿ ಕಳ್ಳಕಾಕರಿಗೆ ಜಾಗವಿಲ್ಲ, ನ್ಯಾಯ ನೀತಿಗೆ ಬೆಲೆ ಕೊಡುವ ಗೌರವಸ್ಥರ ಮನೆತನ.
ಉಪ್ಪು ತಿಂದ ನೀರ್ ಕುಡಿಲೇಬೇಕು, ತಪ್ಪು ಮಾಡಿದ ಶಿಕ್ಷೆ ಅನುಭವಿಸ್ಲೇಬೇಕು.
ಅತ್ತಿಗೆ, ಇಂಥ ಒಂದು ಸಂದರ್ಭ ಈ ಬಾಳಿದ ಮನೆಯಲ್ಲಿ ಕೂಡಿ ಬರುತ್ತದೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ ಅತ್ತಿಗೆ. ನಾನೊಬ್ಬ ನತದೃಷ್ಟವಂತ, ಬೆಂಕಿಯಲ್ಲಿ ಅರಳಿದ ಹೂವಾಗಿ ಇಂತಹ ಅಪನಿಂದನೆ ಮಧ್ಯೆನೇ ಬೆಳೆದಿದ್ದೀನಿ. ಆದ್ರೆ ಇಂದು ಯಾವುದೇ ತಪ್ಪನ್ನು ಮಾಡದೆ ಶಿಕ್ಷೆಗೆ ಅರ್ಹನಾಗಿದ್ದೇನೆ. ಅಣ್ಣ, ನಾ ನಿನ್ನಲ್ಲಿ ಬೇಡಿಕೊಳ್ಳುವುದಿಷ್ಟೇ ಅಣ್ಣ, ನಾನು ಆ ಹಣನ ಕದ್ದಿಲ್ಲ ಅಣ್ಣ. ಆ ಹಣ ನನ್ನ ರೂಮಿಗೆ ಹೇಗ್ ಬಂತಂತನೂ ನನಗೆ ಗೊತ್ತಿಲ್ಲ ಅಣ್ಣ. ಇದು ನಿಮ್ಮ ಈ ಪಾದ ಸಾಕ್ಷಿ ಅಣ್ಣಗೂ ಸತ್ಯ ಅಣ್ಣ, ಸತ್ಯ.
ನನ್ನ ತಂದೆ ತಾಯಿ ನಿನಗೆ ಜನ್ಮ ಕೊಟ್ಟ ಸಮಯದಲ್ಲೇ ನಿನಗೆ ವಿಷ ಹಾಕಿ ಸಾಯಿಸ್ಬಿಡ್ಬೇಕಾಯ್ತು. ತಂದೆ ತಾಯಿ ಇಲ್ಲದ ತಬ್ಬಲಿ ಮಗು ಅಂತ ತಿಳಿದು ನಿನ್ನನ್ನು ಸಾಕಿ ಬೆಳೆಸಿ ತಪ್ಪು ಮಾಡ್ಬಿಟ್ಟೆ. ಸೂರ್ಯ, ಈ ಪಾಪಿ ಮಾಡಿರೋ ತಪ್ಪಿಗೆ ಏನ್ ಶಿಕ್ಷೆ ವಿಧಿಸ್ಬೇಕು ನೀನೇ ಹೇಳು.
ಮಾವ, ತೀರ್ಪು ಕೊಡುವಾಗ ಅಣ್ಣ ತಮ್ಮ ಬಂಧು ಬಳಗ ಅಂತ ಏನು ನೋಡ್ದೆ ತೀರ್ಪು ಕೊಟ್ಕೊಂಡು ಬಂದಿರೋ ವಂಶ ನಮ್ದು. ಆದ್ರಿಂದ ಕಳ್ತನ ಮಾಡಿ ಸಿಕ್ಬಿದ್ದರೆ ಈ ಆರೋಪಿಯನ್ನ ಈ ಊರಿಂದ ಬಹಿಷ್ಕಾರ ಆಗ್ತಾ ಇದ್ದೀನಿ.
ಸೂರ್ಯ,
ಇದೇ ನನ್ನ ತೀರ್ಪು.
ಸೂರ್ಯ, ಸೂರ್ಯ ನೋಡು, ಯಾವುದೇ ಕಾರಣಕ್ಕೂ ಅವನು ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ. ಉರಿತಿರೋ ಬೆಂಕಿಗೆ ಮತ್ತೆ ತುಪ್ಪ ಸುರಿದು ಬೆಂಕಿನ ಹೆಚ್ಚು ಮಾಡ್ಬೇಡ್ವೋ. ನಿನ್ನ ಕೈ ಮುಗಿತೀನಿ ಕಣೋ, ದಯವಿಟ್ಟು ಈ ಮನೆ ಕಾಪಾಡು. ರೀ, ನೀವಾದ್ರೂ ನಿಮ್ಮ ಒಪ್ಕೊಳ್ಳಿ, ಒಪ್ಕೊಳ್ಳಿ.
ಅಕ್ಕ, ಹಾಗಾದ್ರೆ ಈ ಮನೆಯಿಂದ ನಾನೇ ಹೋಗ್ಬೇಕಾಗುತ್ತೆ, ಎಚ್ಚರ ಇರ್ಲಿ.
ಸೂರ್ಯ.
ಮಾವ, ನಿಮ್ಗೆ ನಿಮ್ ಬಾಮೈದ ಬೇಕೋ ಇಲ್ಲ ನಿಮ್ ತಮ್ಮ ಬೇಕೋ, ನೀವೇ ನಿರ್ಧಾರ ಮಾಡಿ.
ಮುಚ್ಚು ಬಾಯ್! ತಪ್ಪು ಮಾಡಿದವ್ರ ಪರ ವಹಿಸ್ಕೊಂಡು ನೀನ್ ಶಿಕ್ಷೆ ಗುರಿ ಆಗ್ಬೇಡ. ಇವನು ನನ್ನ ಒಡ ಹುಟ್ಟಿದ ತಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ.
ಹ್ಞೂ ಅಂದ್ರೆ ಸಾಕು ಮಾಡ್ಬಿಡ್ತಾನೆ.
ಅಯ್ಯೋ ದೇವರೇ, ಯಾವ ಜನ್ಮದ ತಪ್ಪಿಗೆ ನನಗೆ ಈ ಶಿಕ್ಷೆ? ನಾನು ಕೈ ತುತ್ತು ಹಾಕಿ ಬೆಳೆಸಿದ್ದು ಒಂದು ವಿಷಜಂತುನ.
ಅಣ್ಣ,
ಇವನ್ನ ಸಾಕಿ ಬೆಳೆಸೋದಕ್ಕಿಂತ ಒಂದು ತೆಂಗಿನ ಸೊಸೆಯಿಂದ ನೆಟ್ಟಿ ಬೆಳೆಸಿದ್ರೆ ಕಷ್ಟ ಕಾಲದಲ್ಲಿ ಫಲ ಕೊಟ್ಟು ಕಾಪಾಡ್ತಿತ್ತು. ಆದ್ರೆ ಇವನು ನನ್ನ ಆದರ್ಶಗಳಿಗೆ ಬೆಂಕಿಟ್ಟು ಸುಟ್ಟು ಬಿಟ್ಟ. ಆಡ್ಕೋ ಜನಗಳ ಮಧ್ಯೆ ನಾನು ಕೈ ಕಟ್ಟಿ ನಿಲ್ಲುವಾಗ ಮಾಡಿಬಿಟ್ಟ.
ಅಣ್ಣ,
ಅಯ್ಯೋ ದುರ್ವಿಧಿಯೇ, ನನ್ನಂತ ನಿರ್ಭಾಗ್ಯವಂತ ಜೀವಂತವಾಗಿ ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ಅಣ್ಣ, ನನ್ನಂತ ಪಾಪಿಯನ್ನ ತಮ್ಮನಾಗಿ ಪಡೆದಿದ್ದಕ್ಕೆ ಜೀವನ ಪೂರ್ತಿ ನಿನ್ನ ಕಣ್ಣೀರಲ್ಲೇ ಕೈ ತೊಳೆಗಾಗೈತಲ್ಲಣ್ಣ. ಆದ್ರೆ ಈ ನಿನ್ನ ತಮ್ಮ ನಿನ್ನ ಹೆಸರಿಗೆ ಯಾವ ರೀತಿ ಕಳಂಕ ಬರೋ ಕೆಲಸನ ಮಾಡಿಲ್ಲ ಅಣ್ಣ. ಇಂದು ಪರಿಸ್ಥಿತಿಯ ಕೈಗೊಂಬೆಯಾಗಿ ಕಳಂಕಿತನಾಗಿ ನಿಂತಿರುವೆ ಅಣ್ಣ. ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಣ್ಣ, ನಾನು ಆ ಹಣನ ಕದ್ದಿಲ್ಲ ಅಣ್ಣ. ನನ್ ಮಾತನ್ನ ನಂಬಿ ಅಣ್ಣ, ನಂಬಿ.
ಏ ಪಾಪಿ, ಪದೇ ಪದೇ ಈ ನಿನ್ನ ಕೆಟ್ಟ ಕೈಗಳಿಂದ ನನ್ನ ಕಾಲುಗಳನ್ನ ಮುಟ್ಟಬೇಡ. ಅಲ್ಲದ ಮಾತಾಪಿತೃಗಳ ಮೇಲೆ ಯಾನ ಮಾಡುವ ಯೋಗ್ಯತೆ ನಿನ್ನಿಲ್ಲ. ನೀನೊಬ್ಬ ದ್ರೋಹಿ, ಸಂಬಂಧಗಳ ಬಾಂಧವ್ಯ ಗೊತ್ತಿಲ್ಲದಿರೋ ನೀಚ, ಉಂಡ ಮನೆಗೆ ಕನ್ನ ಹಾಕೋ ನಾಯಿ. ಇನ್ನು ಮುಂದೆ ಈ ನಿನ್ನ ಅಣ್ಣನ ಮುಖವನ್ನು ನೋಡುವ ಯೋಗ್ಯತೆ ನಿನ್ಗಿಲ್ಲ.
ಅಣ್ಣ,
ನಿನ್ನಣ್ಣನ ಮೇಲೇನಾದ್ರೂ ಕಿಂಚಿತ್ತು ಅಭಿಮಾನ ನಿನಗಿದ್ರೆ ಈ ಮನೆ ಬಿಟ್ಟು ತೊಲಗು.
ಅಣ್ಣ,
ಭಾರತಿ, ಈ ಮನೆಗೂ ಇವನಿಗೂ ಯಾವುದೇ ಸಂಬಂಧವಿಲ್ಲ. ಈ ಮಾನವಂತರ ಮನೆಯ ಹಣ ಆಸ್ತಿ ಅಲ್ಲ, ಸೂರ್ಯನೇ ಸೇರ್ತಕ್ಕದ್ದು. ಇವನಿಗೆ ಈ ಮನೆಯಲ್ಲಿ ಇವನಿಗೆ ಉಟ್ಟ ಬಟ್ಟೆ ಬಿಟ್ಟು ಬೇರೇನು ಕೂಡ ಕೂಡ್ದು ಏನಾದ್ರೂ ಕೊಟ್ರೆ ಈ ಸಮಾಜದಲ್ಲಿ ನೀನು ವಿಧವೆಯಾಗಿರ್ತೀಯ. ಮೊದಲು ಈ ಕುಲಗಾರಕನ್ನ ನಾ ಮನೆಯಿಂದ ಆಚೆ ತಳ್ಳು.
ಅಣ್ಣ, ಅಣ್ಣ, ನನ್ನನ್ನು ಈ ಮನೆಯಿಂದ ಹೊರ ಹಾಕ್ಬಿಡ ಅಣ್ಣ. ನಿನ್ನ ಪಾದ ಸೇವೆ ಮಾಡ್ಕೊಂಡು ನಾನು ಇಲ್ಲೇ ಇರ್ತೀನಿ ಅಣ್ಣ. ನೀನಿಲ್ಲದೆ ಈ ಜೀವ ಬದುಕಿರ್ಲಾರ್ದು ಅಣ್ಣ, ಬದುಕಿರ್ಲಾರ್ದು.
ಇದು ಕಳ್ಳರ ಸಂತೆ ಅಲ್ಲ, ಬಾಳಿ ಬದುಕಿದ ಮನೆ.
ಎಲ್ಲಿಹುದು ನಿಸ್ವಾರ್ಥ ನಿಷ್ಕೃತಿಯು, ಎಲ್ಲಿಹುದು ಜಗದಲ್ಲಿ ನ್ಯಾಯವೇ? ಸ್ವಾರ್ಥರ ಈ ಸಂಚಿನಲ್ಲಿ ಬಂದಿಹುದು ಈ ಜೀವನ, ಬಂದಿಹುದು ಈ ಜೀವನ. ಸ್ವಾರ್ಥತೆಯ ಊರಿನಂಜಿನಲ್ಲಿ ಬಂದಿಹುದು ಈ ಜೀವನ. ಈ ನ್ಯಾಯ ಈ ನೀತಿ ಏನೋ, ಈ ನ್ಯಾಯ ಈ ನೀತಿ ಏನೋ, ಓ ದೇವನ ಕಾಣೆನೋ, ಓ ದೇವನ ಕಾಣೆನೋ. ಸ್ವಾರ್ಥತೆಯ ಊರಿನಂಜಿನಲ್ಲಿ ಬಂದಿಹುದು ಈ ಜೀವನ.
ಭಾರತಿ, ಇಂಥ ಕಳ್ಳ ಕಾಕರಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಈ ಪಾಪಿಯನ್ನ ಮನೆಯಿಂದ ಹೊರಗೆ ಹಾಕು.
ಅಣ್ಣ, ಅಣ್ಣ, ಅಣ್ಣ.
ಅಯ್ಯೋ ಅಯ್ಯೋ ದೇವ್ರೆ, ಯಾಕಪ್ಪ ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯ? ನಮ್ಮನೆಗೆ ಯಾವ ಕಣ್ಣು ದೃಷ್ಟಿ ಬೀಳ್ತೋ ಏನೋ, ನನಗೇನ್ ಮಾಡ್ಲಿ? ನನ್ನ ಮೈದನ ಯಾವ ರೀತಿ ಕಾಪಾಡ್ಲಿ ದೇವ್ರೆ, ಯಾವ ರೀತಿ ಕಾಪಾಡ್ಲಿ?
ಅತ್ತಿಗೆ, ಈ ನತದೃಷ್ಟನಿಗೋಸ್ಕರ ನೀವೇಕೆ ಕಣ್ಣೀರು ಹಾಕ್ತೀರಾ ತಾಯಿ? ಈ ನಿಮ್ಮ ಕಣ್ಣೀರು ಈ ಮನೆಗೆ ಶ್ರೇಯಸ್ಸಲ್ಲ. ನೀವು ಅಳಬಾರ್ದು, ಸಮಾಧಾನ ಮಾಡ್ಕೊಳ್ಳಿ ಅತ್ತಿಗೆ, ಸಮಾಧಾನ ಮಾಡ್ಕೊಳ್ಳಿ. ತಪ್ಪು ಮಾಡಿರುವುದು ನಾನು. ಏನೇ ಕಷ್ಟ ಕಾರ್ಪಣ್ಯಗಳು ಬಂದು ಅದು ನನಗಿರ್ಲಿ. ಈ ಮಾನವಂತರ ಮನೆಯ ಅನ್ನದ ಋಣ ನನಗಿವತ್ತು ತೀರೋಯ್ತು ಅತ್ತಿಗೆ, ತೀರೋಯ್ತು.
ತಾಯಿ ರೂಪದ ಅತ್ತಿಗೆ ಕೈ ತುತ್ತು ತಿನ್ನುವ ಭಾಗ್ಯವನ್ನ ನಾನು ಕೇಳ್ಕೊಂಡು ಬಂದಿಲ್ಲ ಅತ್ತೆ. ಈ ನನ್ನ ಮುದ್ದು ತಂಗಿ ಲಕ್ಷ್ಮಿ ಪ್ರೀತಿಯನ್ನ ನಾನು ಪಡ್ಕೊಂಡು ಬಂದಿಲ್ಲ. ಇದೆಲ್ಲ ನನ್ನ ಪೂರ್ವ ಜನ್ಮದ ಪಾಪ ಕರ್ಮಗಳಷ್ಟೇ. ಈಗ ಅದನ್ನ ಅನುಭವಿಸ್ತಾ ಇದ್ದೀನಿ ಅತ್ಗೆ, ಅನುಭವಿಸ್ತಾ ಇದ್ದೀನಿ ಅತ್ಗೆ. ಸೂರ್ಯ ಮತ್ತು ನಮ್ಮಣ್ಣ, ಏ ಆನಂದ, ಈ ಮನೆಯಲ್ಲಿ ನೀನ್ ಇರ್ಬೇಡ, ಈ ಗುಡಿ ಬಿಟ್ಟು ಹೊರಟೋಗು ಅಂತ ಹೇಳಿದ್ರೆ ನಗು ನಗುತ್ತಾ ಸಂತೋಷದಿಂದ ಹೊರಟೋಗ್ತಿದ್ದೆ ಅತ್ಗೆ, ಸಂತೋಷದಿಂದ ಹೊರಟೋಗ್ತಿದ್ದೆ. ಆದ್ರೆ ಕಳ್ಳನೆಂಬ ಪಟ್ಟವನ್ನು ಹೊತ್ತಿಕೊಂಡು ಹೋಗಲು ನನ್ನಿಂದ ತುಂಬಾ ಸಂಕಟವಾಗುತ್ತಿದೆ ಅತ್ತಿಗೆ, ಸಂಕಟವಾಗುತ್ತಿದೆ ಅತ್ತಿಗೆ. ನಾನು ನಿಜವಾಗ್ಲೂ ಆ ಹಣ ನಕ್ಕದ್ದಿಲ್ಲ ಅತ್ಗೆ. ನೀವಾದ್ರೂ ನನ್ನನ್ನು ನಂಬಿ ಅತ್ಗೆ, ನನ್ನನ್ನು ನಂಬಿ.
ಆನಂದ್, ನೀನ್ ಎಂತನಂತ ನನಗ್ ಚೆನ್ನಾಗ್ ಗೊತ್ತು. ಯಾವುದೇ ರೀತಿ ನೀನು ಕಳ್ತನ ಮಾಡಲ್ಲ ಅನ್ನೋದು ಗೊತ್ತು. ನೋಡು, ಇವಾಗ ನಿನಗೆ ಕೆಟ್ಟಗಳಿಗೆ ಇದೆ ಕಣೋ. ಆ ಕೆಟ್ಟಗಳಿಗೆ ಹೋಗಿ ಒಂಬತ್ತಗಳಿಗೆ ಬಂದೇ ಬರುತ್ತೆ ನೋಡು. ಆವಾಗ ಈ ಸಮಾಜ ನಿನ್ನ ಒಳ್ಳೆಯಂತ ಕೂಗಿ ಕೂಗಿ ಹೇಳುತ್ತೆ. ಆವಾಗ ಈ ತಾಯಿಗೆ ತಕ್ಕ ಮಗ ಆಗಿ ನೀನ್ ಬೆಳಿತೀಯ ಕಣೋ, ಬೆಳಿತೀಯ.
ಅತ್ತಿಗೆ, ನೀವು ತಾಯಿ ಅಲ್ಲವೇ, ಅದಕ್ಕೆ ನಂಬ್ತೀರಾ? ಆದ್ರೆ ಈ ಲೋಕದ ಜನರು ನಂಬೇಕಲ್ಲ, ಈ ನನ್ನ ಮುದ್ದು ತಂಗಿ ಲಕ್ಷ್ಮಿ ನಂಬೇಕಲ್ಲ. ಈ ಕಲ್ಲಿಗೆ ಒಂದು ಆಕಾರ ಕೊಟ್ಟ ನನ್ನ ಒಡ ಹುಟ್ಟಿದ ದೈವ ಶ್ರೀರಾಮಚಂದ್ರ ನಂಬೇಕಲ್ಲ. ಅತ್ತಿಗೆ, ಅಡಿಕೆಯಲ್ಲಿ ಹೋದ ಮಾನ ಆನೆ ಕೊಟ್ಟರು ಬಾರದು ಅನ್ನುವ ಹಾಗೆ ನನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಿರ್ಬಾರ್ದು ಅತ್ತಿಗೆ, ಬದುಕಿರ್ಬಾರ್ದು.
ಅಯ್ಯೋ ನೋಡು, ನಿನ್ನ ಬಾಯಲ್ಲಿ ಇಂಥ ಅಪಸ್ವರದ ಮಾತು ಯಾವತ್ತೂ ಬರ್ಬಾರ್ದು ಅಣ್ಣ, ಬರ್ಬಾರ್ದು ಕಣೋ.
ಅಣ್ಣ, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ. ನೀವೇನು ಅಂತ ನನಗ್ ಚೆನ್ನಾಗಿ ಗೊತ್ತಿದೆ. ಈ ಮನೆ ಗೃಹಲಕ್ಷ್ಮಿಯಾಗಿ ಬಂದಾಗಿಂದ ತಂಗಿ ಸ್ಥಾನ ಕೊಟ್ಟು ಪ್ರೀತಿ ಮಮತೆಯಿಂದ ನೋಡ್ಕೊಂಡಿದ್ದೀರಾ. ಆದಷ್ಟು ಬೇಗ ನೀವು ಈ ಕಳಂಕದಿಂದ ಮುಕ್ತವಾಗಿ ಬರ್ಲಿ ಅಂತ ಆ ದೇವ್ರ ಹತ್ರ ಹರಕೆ ಕಟ್ತೀನಿ ಅಣ್ಣ.
ಆನಂದ್, ಲಕ್ಷ್ಮಿ ಹೇಳಿದ ಮಾತುಗಳನ್ನ ನೀನು ಅರ್ಥ ಮಾಡ್ಕೊಂಡಿದ್ಯೇನೋ? ಆ ದೇವರು ನಿನಗೆ ಒಳ್ಳೇದ್ ಮಾಡೇ ಮಾಡ್ತಾನೆ. ಕೆಟ್ಟ ಕಾಲ ಹೋಗಿ ಒಳ್ಳೆ ಕಾಲ ಕೊಟ್ಟೆ ಕೊಡ್ತಾನೆ. ನೀನು ತಾಯಿಗೆ ತಕ್ಕ ಮಗನಾಗಿ ಎಲ್ಲ ಕಕ್ಕಳದ ಬೇರಿ ನೀನು ವಾಪಸ್ ಬಂದೇ ಬರ್ತೀಯ. ಯಾವುದೇ ರೀತಿ ನಾನು ತೊಂದರೆ ಮಾಡ್ಕೊಳ್ಳಲ್ಲ. ಈ ತಾಯಿ ಮಾತಿಗೆ ಬೆಲೆ ಕೊಡ್ತೀನಿ ಅನ್ನೋದು ಅಂತ ನಿನ್ನಲ್ಲಿದ್ರೆ ನನಗೆ ಮಾತಿಗೆ ಬರುತ್ತೆ.
ಸರಿ ಅತ್ತಿಗೆ, ನ್ಯಾಯ ಮಾರ್ಗದಲ್ಲಿ ನಡೆದು ನಾನು ಕಳಂಕಿತನಲ್ಲ ಎಂದು ಈ ಪ್ರಪಂಚಕ್ಕೆ ತೋರೆ ತೋರಿಸ್ತೀನಿ. ಏನಾದರೂ ಒಂದು ಸಾಧನೆನ ಮಾಡಿ ನಿಮ್ಮ ಆಸೆನ ಈಡೇರಿಸ್ತೀನಿ ಅತ್ತಿಗೆ. ಇದು ನನ್ನ ಎತ್ತ ತಾಯಿ ಮೇಲೆ ಆಣೆ. ನಾನು ಖಂಡಿತ ತಾಯಿಗೆ ತಕ್ಕ ಮಗ ಹಾಗೆ ಆಗ್ತೀನಿ ಅತ್ತಿಗೆ. ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ ಅತ್ತಿಗೆ.
ಕಣ್ಣೀರು ನಿನಗಾಯಿತೇನೋ, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ಕಣ್ಣೀರು ನಿನಗಾಯಿತೇನೋ, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ವಿಧಿಯೂಡಿದ ಸಂಚಿನಾಟ, ವಿಧಿಯೂಡಿದ ಸಂಚಿನಾಟ, ಈ ರೀತಿ ಕಾಡಿತೇನೋ.